ಹೇಗಿರಬೇಕು ಅನ್ನೋದನ್ನ ಕೂಡ ನಾವು ಹೇಳ್ಕೊಡುವ. ನಾವು ಹುಟ್ಟಿದಾಗ ಅದು ಸಂತೋಷವಂತಿರಬೇಕು, ಸಾಧನೆಗೆ ಕಂಡು ಅಪ್ಪ ಆನಂದಿಸುವಂತಿರಬೇಕು, ಬಾಳಿದರೆ ಸಮಾಜ ಗೌರವಿಸುವಂತಿರಬೇಕು, ಹಾಗೆ ಅಂತ ಹೇಳಿ ಯಾವ ರೀತಿ ಗುರಿಯನ್ನ ಇಟ್ಕೊಳ್ಬೇಕು ಅನ್ನೋ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಗುರಿಯನ್ನ ಸಾಧಿಸಲು ಹೊರಟಾಗ ತುಂಬಾ ಜನ ಕೆಣಕುತ್ತಾರೆ. ಇದು ಸಾಮಾನ್ಯವಾದಂತ, ಅವರ ಬಗ್ಗೆ ತಲೆ ಕೆಡಿಸಿಕೊಳ್ಳೋದ ಬೇಡ. ಹಾಗೆ ನೀನು ನಿನ್ನ ಗುರಿಯನ್ನ ಸಾಧಿಸು, ನಂತರ ನಿನ್ನ ಗುರಿಯನ್ನೇ ಅವರ ಕೆಣಕ ಅವರನ್ನ ಕೆಣಕುತ್ತದೆ. ಸಾವನ್ನ ಪಡೆಯಲು ಸಾವಿರ ದಾರಿಗಳಿವೆ, ಆದರೆ ಬದುಕನ್ನು ಕಂಡುಕೊಳ್ಳಲು ಮಕ್ಕಳಿಗೆ ಆತ್ಮವಿಶ್ವಾಸವನ್ನ ಕೊಡೋಣ.
ಯಾವಾಗಲೂ ನಾನು ಯಾಕೆ ನಾನು ಪೇರೆಂಟ್ ಟೀಚರ್ಸ್ ಮಾಡಿದಾಗ ಸರ್ ಅವ್ನು ಮೊಬೈಲ್ ಬಿಡೋದಿಲ್ಲ, ಸ್ಕೂಲಿಂದ ಬರ್ತಿದ್ದಂಗೆ ಮೊಬೈಲ್ ತಗೊಳ್ತಾನೆ, ರಾತ್ರಿ ಹನ್ನೊಂದು ಗಂಟೆವರೆಗೂ ಮೊಬೈಲ್ ಎಲ್ಲ ಇರುತ್ತೆ.
ಹಾಗೆ ಅಬ್ದುಲ್ ಕಲಾಂ ರವರು ಒಂದು ಮಾತನ್ನು ಹೇಳ್ತಾರೆ. ಹೇಗಪ್ಪ ಅಂತ ಹೇಳಿದ್ರೆ, Two pages are already written by God.
ನೀವಾದ್ರೂ ಹೇಳಿ ಅಂತ ನಾವ್ ಹೇಳಿದ್ರು ಕೇಳ್ತಾ ಇದ್ದೆ. ನಿಮ್ಮ ನಿಮ್ಮದು ಒಂದು ಜವಾಬ್ದಾರಿ ಇರುತ್ತಲ್ವ ಅಲ್ಲಿ?
First page is birth, last page is death.
ನೀವ್ ಯಾಕೆ ಮನೆಯಲ್ಲಿ ಮೊಬೈಲ್ ಇಟ್ಟಿರ್ತೀವಿ ಒಂದು, ಅದಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ದಾರೆ.
Center page are empty, so fill them, smile and love. ಅದಕ್ಕೆ ನಾವು ಹೇಳ್ತೇವೆ, this world is called life is short but make it sweet.
ಬೇಡ ಅಂತ ಸೀದಾ ಸೀದಾ ತೆಗ್ದಿಡಿ. ಯಾಕೆ ನೀವು?
ಯಾವ ರೀತಿಯನ್ನ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಸ್ವಲ್ಪ ಫಾಸ್ಟ್ ಆಗಿ ಮುಗಿಸ್ಬಿಡ್ತೇನೆ, I will not take more time. ವಾಸಕ್ಕೆ ಶೆಡ್ ಅನ್ನ ಕೊಟ್ಟಿದ್ದಾರೆ, ಹೊಟ್ಟೆಗೆ ಫುಡ್ ಅನ್ನ ಕೊಟ್ಟಿದ್ದಾರೆ, ವಿದ್ಯಾಭ್ಯಾಸಕ್ಕೆ ದುಡ್ಡನ್ನ ಕೊಟ್ಟಿದ್ದಾರೆ, ನಿದ್ದೆಗೆ ಬೆಡ್ ಅನ್ನ ಕೊಟ್ಟಿದ್ದಾರೆ. ಇವರು ಇಂತಹ ಗೆಟಪ್ ಕೊಟ್ಟಂತ ದಯವಿಟ್ಟು ಎಲ್ಲರನ್ನ ತಂದೆ ತಾಯಿಯನ್ನ ಪ್ರೀತಿಸಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಇನ್ನೊಂದು ನಮ್ಮಲ್ಲಿ ಅಮೂಲ್ಯವಾದಂತಹ ಆಸ್ತಿ ಏನಪ್ಪಾ ಅಂತ ಹೇಳಿದ್ರೆ ಒಳ್ಳೆಯ ನಡತೆ. ಮಕ್ಕಳು ತಂದೆ ತಾಯಿಯರ ಆಸ್ತಿ ಆಗಬೇಕು, ಒಳ್ಳೆಯ ಗುಣ ಮನಸ್ಸಿನ ಆಸ್ತಿ ಆಗಬೇಕು, ಒಳ್ಳೆ ಒಳ್ಳೆಯ ಹವ್ಯಾಸ ಪರಿಸರದ ಆಸ್ತಿ ಆಗಬೇಕು, ಒಳ್ಳೆಯ ಪ್ರೀತಿ ಹೃದಯದ ಆಸ್ತಿ ಆಗಬೇಕು, ಒಳ್ಳೆಯ ಆಹಾರ ದೇಹದ ಆಸ್ತಿ ಆಗಬೇಕು, ಒಳ್ಳೆಯ ಪುಸ್ತಕ ಜ್ಞಾನದ ಆಸ್ತಿ ಆಗಬೇಕು, ಒಳ್ಳೆಯ ಗುರು ವಿಶ್ವದ ಆಸ್ತಿ ಆಗಬೇಕು, ಒಳ್ಳೆಯ ನಗು ಆರೋಗ್ಯದ ಶಕ್ತಿಯ ಆಸ್ತಿ ಆಗಬೇಕು, ಹಾಗೆ ಕೊನೆಯ ಸಮಾಜದ ಆಸ್ತಿ ಆಗಬೇಕು ಅಂತ ಹೇಳ್ತಾ ಕೊನೆಯಲ್ಲಿ ಒಂದೆರಡು ಜೋಕ್ ಅನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಅದೇ ಪುಸ್ತಕ ಹೇಳುತ್ತೆ, ಪುಸ್ತಕ ನನ್ನನ್ನ ತಲೆ ತಗ್ಗಿಸಿ ನೋಡು, ನಿನ್ನ ತ ನಿನ್ನನ್ನ ತಲೆ ಎತ್ತುವಂತೆ ಮಾಡುತ್ತೇನೆ ಅಂತ ಹೇಳುತ್ತೆ. ಆದ್ದರಿಂದ ನಾವೆಲ್ಲರೂ ಕೂಡ ಇವತ್ತಿಗೆ ನಾವು ಮೊಬೈಲ್ಗೆ ದಾಸರಾಗಿದ್ದೇವೆ. ಅದಕ್ಕೊಂದು ಮಾತನ್ನ ಹೇಳ್ತೇನೆ, ದಯವಿಟ್ಟು ಬೇಸರ ಮಾಡ್ಕೊಳ್ತೇವು, ಆದ್ರೆ ಮೊಬೈಲ್ ಅನ್ನ ಬಿಡೋದಿಲ್ಲ. ಇದು ನಾವ್ ಯಾವಾಗ್ಲೂ ಕೂಡ ಕಿಸೆ, ಅಕಸ್ಮಾತ್ ನಾವ್ ಎದ್ದು ಹೋಗ್ಬೇಕಾದ್ರೆ ಈಗ ಎಷ್ಟು ಬೇಕು ಅಷ್ಟನ್ನ ಬಳಸಿ ಅಂತ ಹೇಳ್ತಾ, ಈಗ ಇನ್ನೊಂದು ಮಾತು, ಟೀಚರ್ ಮತ್ತೆ ಮಗು ಪೆಂಡಿಂಗ್ ಇದೆ, ಪೇರೆಂಟ್ಸ್ಗೂ ಕೂಡ ಪೆಂಡಿಂಗ್ ಇದೆ. ಕಾರಣಾಂತರ ಮಳೆ ಬಂದಿದ ಪ್ರಯುಕ್ತ ಎಲ್ಲೂ.
For parents and teachers, it has been arranged on nineteen one two thousand twenty-five. Standard senior students, ಅದು ಕೂಡ ಮಳೆ ಪ್ರಯುಕ್ತ ಅದು ಪೋಸ್ಟ್ಪೋನ್ ಆಗಿದೆ. ಅದನ್ನ ಕೂಡ we are arranged on seventeen January two thousand twenty five for ninth and tenth senior students. Okay, ಇಷ್ಟೆಲ್ಲ ನಾವು ಶಾಲೆಗೆ ಬೆಳವಣಿಗೆ ಆದಂತ ಆಗಿದ್ದಕ್ಕೆ ಕಾರಣ ಶಾಲಾ ಪೋಷಕರೇ. ಅದಕ್ಕೆ ನಾವು ಡಾಕ್ಟರ್ ರಾಜ್ಕುಮಾರ್ ಪ್ರತಿ ಸಲ ಹೇಳ್ತಾ ಇದ್ರು, ಅಭಿಮಾನಿಗಳೇ ನನ್ನ ದೇವರು ಅಂತ. ಆದ್ರೆ ನನ್ನ ಅರ್ಥದಲ್ಲಿ ಇಲ್ಲಿ ನನ್ನ ಶಾಲೆಗೆ ಪೋಷಕರುಗಳೇ ದೇವರುಗಳು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದ್ರಿಂದ ದಯವಿಟ್ಟು ನಿಮ್ಮ ಸಹಕಾರ ಹೀಗೇ ಇರಲಿ. ನನ್ನಿಂದ ನಿಮ್ಗೇನ್ ಸಹಕಾರ ಬೇಕಾದ್ರೂ ಕೂಡ ಸದಾ ಕಾಲ ತೆರೆದಿರುವುದು ಅಂತ ಹೇಳ್ತಾ, ಹಾಗೆ ಎಲ್ಲರೂ ಕೂಡ ಈ ಒಂದು ಶ್ರಮಕ್ಕೆ ತಕ್ಕ ಪ್ರತಿಫಲ ಇವತ್ತು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಹಾಗೆ ಈ ಮಾತನ್ನು ಹೇಳ್ತಾ, ಸರ್ವೇ ಜನೋ ಸುಖಿನೋ ಭವಂತು.
ಎಷ್ಟೋ ಜನ ಅವನ ಪಕ್ಕದಲ್ಲಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾನೆ ಇರ್ತಾರೆ. ಆದ್ರೆ ಯಾರೋ ಒಬ್ಬ ಬಂದು ಪಾಪ ಪುಣ್ಯಾತ್ಮ ಕಾರಲ್ಲಿ ನಿಲ್ಲಿಸ್ಬಿಟ್ಟು ಅವನ ಸೈಕಲ್ನ ಸಮನಾಗಿರೋ ಜಾಗದ ತನಕ ತಳ್ಕೊಟ್ಬಿಟ್ಟು ಹೋಗ್ತಾನೆ. ಯಾಕೆ ಅವನ ಮನಸ್ಸಿನಲ್ಲಿರೋ ಮನಸ್ಸು ಇಲ್ಲಿ ಹೋದ್ರಲ್ಲ ನಾಲ್ಕೈದು ಜನ ಯಾಕೆ ಅವ್ರಿಗೆ ಬರ್ಲಿಲ್ಲ? ಅವ್ರಿಗೆ ಸಂಸ್ಕೃತಿ ಇಲ್ಲ. ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ ಸಂಸ್ಕೃತಿಯನ್ನು ಕಲಿಸಿ, ಒಳ್ಳೆ ವಿದ್ಯಾಭ್ಯಾಸವನ್ನು ಕಲಿಸಿ, ಅವರು ಒಳ್ಳೆ ಪ್ರಜೆಗಳಾಗಿ ಮುಂದೆ ಸಮಾಜದಲ್ಲಿ ಬಾಳುವಂತ ವ್ಯಕ್ತಿಯಾಗಿ ಕಲಿಸಿ, ಮತ್ತೆ ಎಲ್ಲರಲ್ಲೂ ಕೂಡ ಒಂದು ಸುಮಧುರವಾಗಿರ್ತಕ್ಕಂಥ ಬಾಂಧವ್ಯವನ್ನು ಬೆಳೆಸ್ಕೊಂಡು ಬದುಕುವಂತ ಒಬ್ಬ ಆ, ವ್ಯಕ್ತಿಯನ್ನಾಗಿ ಮಾಡ. ನಾನು ಜಾಸ್ತಿ ಮಾತಾಡೋದಿಲ್ಲ, ಮಾತಾಡಿದ್ರೆ ಬೇಜಾರಾಗುತ್ತೆ. ಕಾರಣ ಏನಂದ್ರೆ ನಾವು ನೀವೆಲ್ಲಾನು ಮಕ್ಕಳ ಕಾರ್ಯಕ್ರಮ ನೋಡೋಕೆ ಕಾತರಾಗಿ ಕೂತಿದ್ದೀವಿ. ಆದ್ರೂ ಕೂಡ ನಮ್ಗೆ ಕರೆದಿದ್ದಾರೆ, ಒಂದ್ ಮಾತು ಹೇಳ್ಬೇಕು ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೀವಿ ಅಷ್ಟೇನೆ. ಮಕ್ಕಳು ಮತ್ತು ಸಿಬ್ಬಂದಿ ವರ್ಗದವರಿಗೆ ನಾನು ಚಿರಋಣಿಯಾಗಿದ್ದೀನಿ. ಕಾರಣ ಏನಪ್ಪಾ ಅಂದ್ರೆ ನನ್ನನ್ನು ಅವತ್ತಿಂದ ಇರುವ ಇವತ್ತುವರೆಗೂ ಇಟ್ಕೊಂಡಿದ್ದಾರೆ. ನಾನು ಇರೋವರೆಗೂ ಅವ್ರ ಜೊತೆಯಲ್ಲಿ ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಮತ್ತೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ಲೇಸ್ಮೆಂಟ್ ಸೆಂಟರ್ನವ್ರು ಬರ್ತಾರೆ, ಸರ್ ನಮ್ಗೆ ಎಸ್ ಎಲ್ ಸಿ ಅವನ ಗಡಿ ದಾಟಿದ್ರೆ ಸಾಕು, ಪಿ ಯು ಸುಮ್ಮನೆ ಒಂದು ಎನ್ರೋಲ್ ಮಾಡಿದ್ರೆ ಸಾಕು, ಅವ್ರಿಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತೀವಿ, ನಮ್ಗೆ ಬೇಕು ಕಳಿಸಿ ಅಂತ. ಆಯ್ತು, ಅವರು ಸುಮಾರು ಜನ ಬೇಕಾದಷ್ಟು ಹ್ಯೂಮನ್ ರಿಸೋರ್ಸು ಬೇಕು ಬೆಂಗಳೂರಿಗೆ. And entire globe is looking towards Bengaluru. ನಿನ್ನೆ ಮೊನ್ನೆ ನೋಡ್ರಿ ಗೊತ್ತು ಸಂಗೀತ ಅಂತ. ಸೊ that is ಅದ ಸೊ ಮೊಬೈಲು, ಆಮೇಲೆ ಅದಕ್ಕೆ ಸಾವಿರಾರು ಜನ ಸೊ ಮಕ್ಕಳು ಬೇಕು, ಹ್ಯೂಮನ್ ರಿಸೋರ್ಸ್ ಬೇಕು. ಸೊ ಹಾಗಾಗಿ ಎಲ್ಲ ಈಗ ನಿಮ್ಮ ಮಕ್ಕಳಿಗೆ ಕಣ್ ಚೆನ್ನಾಗಿ ಕಾಣ್ತದೆ, ಅದೇ ಏನ್ ಡಿಫಾರ್ಮಿಟಿ ಏನು ಇಲ್ಲ, ಅವ್ರನ್ನ ಕಣ್ಣ ಮಾಡಕ್ ಹೋಗ್ಬೇಡಿ. ಡಾಕ್ಟರ್ ಆಗ್ಲೇ ಹೇಳಿದಾಗ ಅವ್ರ ದಿವಸ ಕಾಣ್ತಾ ಇರ್ತಾರಲ್ಲ, ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ. Every individual feel happy, feel comfortable, ಆರಾಮಾಗಿ. ಈಗ ನೋಡ್ರಿ, I am seventy five, ಕಣ್ಣು ಚೆನ್ನಾಗಿ ಕಾಣ್ತದೆ, ಕನ್ನಡಕ ಹಾಕಲ್ಲ, ಕಿವಿ ಕೇಳಿಸುತ್ತೆ, ಮಾತಾಡಿದ್ ನಿಮ್ಗೆ ರೀಚ್ ಆಗ್ತಾ ಇದೆ, ಇಲ್ಲಿ ಸ್ಟೋರ್ ಆಗ್ತದೆ, ಹಂಗೆ ಫ್ಲೋ ಆಗ್ತಾ ಇರ್ತದೆ. ಸುಮಾರು ನಾಲ್ಕು ಐದು ಗಂಟೆ ಕಂಟಿನ್ಯೂಸ್ ನನ್ನ ಪಾಠ ಏನಾಗಲ್ಲ. ಮಕ್ಕಳಿಗೆ ಇನ್ನೊಂದು ಗಮನಿಸ್ಬೇಕು, ನಿಮ್ ಏನ್ that is ನಿಮ್ಮ ನೀವು ಚೇಂಜ್ ಓವರ್ ಮಾಡ್ಬೇಕು ಅಂತಂದ್ರೆ ಸ್ಲೋಲಿ to change over. ನಿಮ್ಮ ಮಾಮೂಲು ಫುಡ್ ಹ್ಯಾಬಿಟ್ಸ್ ಇರುತ್ತಲ್ಲ, ತಗೊಂಡಾಗ ಅಂಡ್ ಎಲ್ಲ ಜ್ಯೂಸ್ ಏನೇ ಲಿಬರೇಟ್ ಆಗಬೇಕು, ಇನ್ಸುಲಿನ್ ಎಲ್ಲ ಲಿಬರೇಟ್ ಆಗುತ್ತೆ. And it goes so well with digestion and gives all types of energy, all required energy. ಈ ಡೈಜೆಸ್ಟಿವ್ ಯೂನಿಟ್ ಪ್ರೊಸೆಸಿಂಗ್ ಯೂನಿಟ್ ಆಗ್ಬಿಡ್ತದೆ, ಅರ್ಥ ಆಯ್ತಾ? ಹಾಗಾಗಿ ಏನೋ ಮಕ್ಕಳ ಆಸೆಗೆ ಅಲ್ಲಿ ಇಲ್ಲಿ ಒಂಚೂರು ಒಂದ್ ದಿವಸ ತಿಂತಾರೆ, ಅದು ಬಿಡ್ರಿ. ಅದು ಡೈಲಿ ಆ ಹ್ಯಾಬಿಟ್ ಮಾಡ್ಕೋಬೇಡಿ. ಅದು it doesn't provide energy and it ruins your energy. So ಅದೊಂದು. ಹಾಗಾಗಿ ಮಕ್ಕಳು, every individual has got a wonderful talent. ಪ್ರಪಂಚದಲ್ಲಿ ಯಾವುದೇ ಮಕ್ಕಳು ಇದ್ರ ಆ ತರ ಸೊ ಏನು ಕಾಂಪ್ಲಿಕೇಶನ್ಸ್ ಏನೋ ಮಾಡಬೇಡ್ರಿ. And every children has got a very bright future, wonderful future. Bengaluru is the hub for all activities. ಹಾಗಾಗಿ ಆ ಮಕ್ಕಳನ್ನ ಎನ್ಕರೇಜ್ ಮಾಡಿ, we all will help you. ಏನೇ ಕೌನ್ಸಿಲಿಂಗ್, ನಾವು ಕೌನ್ಸಿಲಿಂಗ್ ಮಾಡಿ ಆ ಮಕ್ಕಳನ್ನ ಯಾವ ರೀತಿ ಸರಿಪಡಿಸ್ಬೇಕು, ಯಾವ ರೀತಿ ಯಾವ ಮಾರ್ಗದರ್ಶನ ಮಾಡಬೇಕು, ಅದೆಲ್ಲ ಬಹಳ ಸಂತೋಷದಿಂದ ಮಾಡ್ತೀವಿ. ಅಂಡ್ ಅದೇ ಏನು ಚಾರ್ಜ್ ಮಾಡಲ್ಲ, we don't charge. ಸ್ವಲ್ಪ ಧೈರ್ಯ ಇಟ್ಕೊಂಡು ಮಗಳ ಮಕ್ಕಳನ್ನ ಪ್ರೋಸೆಸ್ ಮಾಡ್ತಾರೆ. That all they will improve. ನಾವು ರೈತರ ಮಕ್ಕಳೇ, ರೈತರ ಫ್ಯಾಮಿಲಿನಲ್ಲೇ ಹುಟ್ಟು ಬಂದಿದ್ದು. ಸೊ.